ಸುಭದ್ರವಾದಂಥ ಒಂದು ದಿನ ಸಂಭ್ರಮ ಸಡಗಡ ಅಂತಲೇ ಹೇಳ್ಬೋದು ಯಾಕಂದರೆ ಇಡೀ ಕರ್ನಾಟಕದಲ್ಲಿ ನಾಲ್ಕು ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದರಲ್ಲಿ ಏನು ಇವತ್ತು ನಡೀತಾ ಇರುವಂಥ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿ ಇಲಾಖೆಯಿಂದ ನಡೀತಾ ಇರುವಂಥ ಈ ಕಲೆ ಕಲಾಚಾರಗಳನ್ನು ಕೋಲಾರ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಮೊದಲನೇದಾಗಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ನಮ್ಮ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಕೋಲಾರನ್ನು ಆಯ್ಕೆ ಮಾಡಿಕೊಂಡು ಈ ಕೋಲಾರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಂಡಿದ್ದೇನೆ ಅವರಿಗೆ ಧನ್ಯವಾದಗಳು ಅದೇ ರೀತಿಯಲ್ಲಿ ನಮಗೆಲ್ಲ ರೀತಿಯಲ್ಲಿ ಕೋಲಾರ ಅಂದ್ರೆ ನನ್ನ ಊರು ಕೋಲಾರ ಅಂದ್ರೆ ನನ್ನ ಹಳೆ ನಮ್ಮ ಸಂಬಂಧಿಕರ ಊರು ನನಗೇನಾದ್ರೂ ಕೋಲಾರಲ್ಲಿ ನಾನು ಶಾಶ್ವತವಾಗಿರುವಂಥ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಇವತ್ತು ನಮ್ಮ ಅಣ್ಣ ಅವರು ಆ ಒಂದು ಉದ್ದೇಶಕ್ಕೆ ಪಡೆದು ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅಣ್ಣ ಅವರು ಅವರು ಎಲ್ಲ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲದರಲ್ಲೂ ಮುಂಚೆಡೀತಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ಸಂಸದರು ಹೊರಟರು ಯಾವುದು ಅರ್ಜೆಂಟ್ ಕಾರ್ಯಕ್ರಮ ಇದೆ ಅಂತ ಮಲ್ಲೇಶ್ ಅವರು ಅವ್ರಿಗೂ ನಾನು ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ ಗೋವಿಂದರಾಜನವರಾಗ್ಬೋದು ಹಾಗೆ ನಮ್ಮ ಹಿರಿಯರಾದಂಥ ರೆಡ್ಡಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ಇವತ್ತು ಈ ಭಾಗದ ಈ ನಗರಸಭೆಯ ಅಧ್ಯಕ್ಷರಾದಂತಹ ಲಕ್ಷ್ಮೀ ದೇವಕ್ನವರು ಆಮೇಲೆ ನಮ್ಮ ಉಪಾಧ್ಯಕ್ಷರು ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಬಂದಿದ್ದಾರೆ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ ಹಾಗೆ ಈ ನಮ್ಮ ಕಾರ್ಯಕ್ರಮ ಎಲ್ಲ ಒಳ್ಳೆ ಅದೂರಿಯ ನಡಿಬೇಕಂದ್ರೆ ನಮ್ಮ ಮನೆ ಜಿಲ್ಲಾಧಿಕಾರಿಗಳು ಇವತ್ತು ಅವರು ಹುಟ್ಟುದಮ್ಮನು ಇವತ್ತು ಅವರಿಗೆ ಅವರಿಗೆ ನಮ್ಮ ಕೋಲಾರಮ್ಮ ನಮ್ಮ ದರ್ಗಾ ಆಮೇಲೆ ನಮ್ಮ ಶಿವ ದೇವಸ್ಥಾನ ನಮ್ಮ ಕೋಲಾರ ಶಿವ ದೇವಸ್ಥಾನದ ಪವರ್ಫುಲ್ ಇವರೆಲ್ಲರೂ ನಿಮಗೆ ಒಳ್ಳೆ ಆಶೀರ್ವಾದ ಮಾಡಿ ಸರ್ ಇನ್ನ ಐಡಿಯಾ ಚೆನ್ನಾಗಿದೆ ಯಾಕಂದ್ರೆ ಮೊದಲು ಬೇಸ್ಟ್ ಆಗಿ ಕೆಲಸ ಅದರಿಂದ ಈ ಕೋಲಾರದ ವಿಚಾರ ಎಲ್ಲವನ್ನೂ ತಿಳ್ಕೊಂಡಿದ್ದಾರೆ ಅವರು ಯಾಕಂದ್ರೆ ಅಷ್ಟು ಈಸಿ ಏನಲ್ಲ ಯಾಕಂದ್ರೆ ಎಷ್ಟು ನಾನಾ ವಾಲ ಸ್ಟೂಡೆಂಟ್ಸ್ ಇರ್ತಾರೆ ಅದರಲ್ಲಿ ಅಂತವ್ರನ್ನೆಲ್ಲ ತಿಳ್ಕೊಂಡು ಕೋಲಾರ ಜಿಲ್ಲೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅದರಿಂದ ನೀವು ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ಜಿಲ್ಲೆಯಲ್ಲಿ ಈ ಕಲೆ ಇದೆಲ್ಲ ಇದೆ ಅಂತ ಅವ್ರು ಗೊತ್ತಾಗಿ ಈ ಕಾರ್ಯಕ್ರಮವನ್ನ ಒಳ್ಳೆ ಅದೂರಿಯಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಹಾಗೆ ನಮ್ಮ ಕಾರ್ಯದರ್ಶಿಗಳು ಮೇಡಮ್ ಅವರು ಇದಾರೆ ಅವರಿಗೂ ಧನ್ಯವಾದಗಳು ತಿಳಿಸ್ತೀನಿ ಆಮೇಲೆ ನಮ್ಮ ಸಿಇಒ ಅವರು ಹಾಗೆ ನಮ್ಮ ಎಸ್ ಪಿ ಇಬ್ರು ಎಸ್ ಪಿ ಕೆ ಜೆ ಫಂಡ್ ಕೋಲಾರ ಇಬ್ರು ಎಸ್ ಪಿ ಅವರು ಇದ್ದಾರೆ ಅವರಿಗೂ ಧನ್ಯವಾದಗಳು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರು ನಮ್ಮ ಜಿಲ್ಲಾಡಳಿತ ತಾಲೂಕು ಆಡಳಿತ ಎಲ್ಲಾ ತಾಲೂಕು ಕಾಸು ಬಂದಿದ್ದಾರೆ ಬಂದಿದ್ದಾರೆ ಧನ್ಯವಾದ ತಿಳಿಸ್ತಾ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ವತಿಯಿಂದ ಇವತ್ತು ಏನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ಈ ಕಾರ್ಯಕ್ರಮ ಹೆಂಗೆ ಅಂತ ಹೇಳಿದ್ರೆ ಒಂದು ಇದಕ್ಕೆ ಈ ಕಲೆಗಳಿಗೆ ಒಂದು ಉತ್ತರವನ್ನ ಹೇಳ್ತೀನಿ ಓ ಈ ಕಲೆ ಅಂದ್ರೆ ಏನು ಅನ್ನೋದಕ್ಕೆ ಯಾಕೆ ಅಂದ್ರೆ ನಮ್ಮ ಫಾರೆಸ್ಟ್ ಮೇಡಮ್ ಅವರು ಇಲ್ಲೇ ಇದ್ದಾರೆ ಫಾರೆಸ್ಟ್ ಅವರು ನಾವೆಲ್ಲಾದ್ರೂ ರೋಡಲ್ಲಿ ಒಂದು ಮರ ತೆಗಿಬೇಕು ಅಂತ ಹೇಳಿದ್ರೆ ಅವ್ರ ಐನೂರು ಮರ ಇವರು ಕೇಳ್ತಾರೆ ಐನೂರು ಮರ ಇಟ್ಟರೆ ಈ ಮರವನ್ನು ನಾವು ತೆಗಿತೀವಿ ಇಲ್ಲ ಅಂದ್ರೆ ತೆಗಿಯೋದಿಲ್ಲ ಅಂತ ಹೇಳ್ತಾರೆ ಈ ಕಲೆಗಳನ್ನ ಯಾಕೆ ಆ ರೀತಿ ನಾವು ಮಾಡ್ಕೊಂಡು ಹೋಗಬಾರದು ಈ ಕಲೆಗಳು ಇರೋದ್ರಲ್ಲಿ ನೂರ ಹದಿನೈದು ನೂರ ಹದಿನಾರು ಕಲೆಗಳಲ್ಲಿ ಇವತ್ತು ಈ ಸಂಸ್ಕೃತ ಕಾರ್ಯಕ್ರಮಗಳಲ್ಲಿ ಉಳಿದಿರೋದೆಲ್ಲ ಒಂದು ಹತ್ತು ಹದಿನೈದು ಉಳಿದಿರ್ಬೇಕು ಹೋಗ್ಬಿಟ್ಟಿದೆ ಮೊದಲು ಹಳ್ಳಿಗಳಲ್ಲಿ ಗೆಂಗರಿದಳು ತಾಡ್ತಾ ಇದ್ರು ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದ್ರೆ ಎತ್ತಿಗೆ ಹಸುಗೆ ಮದುವೆ ಮಾಡೋರು ಅದೆಲ್ಲ ಒಂದು ಎರಡವರು ಕಾರ್ಯಕ್ರಮ ಇರ್ತಾ ಇತ್ತು ಅದೆಲ್ಲ ಇವತ್ತು ಕಾಣಿಸ್ತಾ ಇಲ್ಲ ಎಲ್ಲಿ ಹೋಗಿದೆ ಗೊತ್ತಿಲ್ಲ ನಮ್ಗೆ ಇವತ್ತೆಲ್ಲ ಆ ರೀತಿಯಲ್ಲಿ ಈ ಕಲೆಗಳನ್ನ ಹಳೆಗಳನ್ನ ನಾವ್ ಏನ್ ಮರೆತಿದ್ದೀವಿ ಈ ಕಲೆಗಳನ್ನ ಒಂದೊಂದಾಗಿ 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 ಇದನ್ನ ದೃಢ ಜೀವ ಕೊಡಬೇಕು ಜೀವ ಕೊಡ್ಬೇಕು ಒಂದು ಗಿಡ ಏನಾದ್ರು ಒಗ್ತಾ ಇದೆ ಅದಕ್ಕೆ ಕಸಿ ಮಾಡ್ತಾರೆ ಕಸಿ ಮಾಡಿ ಆ ಗಿಡವನ್ನು ಇನ್ನೊಂದು ಗಿಡವನ್ನಾಗಿ ಬೆಳೆಸಿ ಅದರಿಂದ ನೂರು ಗಿಡವನ್ನು ಮಾಡ್ತಾರೆ ಆದ್ರೆ ಯಾಕೆ ಈ ಕಲೆಗಳನ್ನ ಯಾಕೆ ಇವತ್ತು ತಮಟೆ ಕಲೆ ಆಗ್ಬೋದು ಭರತನಾಟ್ಯ ಆಗ್ಬೋದು ಇವತ್ತು ಇವತ್ತು ನೋಡಿ ಯಜಮಾನ್ರು ಅದಾದ ವಯಸ್ಸಷ್ಟು ನಾವೇನಾದ್ರು ಇಟ್ಕೊಂಡು ಸ್ವಲ್ಪ ಮೂತ್ ಬಿಟ್ರೆ ಹಂಗೆ ನಮಗೆ ಕೆಳಗಡೆ ಬಿದ್ದೋಗ್ಬಿಡ್ತೀವಿ ನಾವೆಲ್ಲ ಬೇಕಂದ್ರೆ ಅಷ್ಟು ಶಕ್ತಿ ಹೊತ್ತು ಈ ವಯಸ್ಸಲ್ಲಿ ಅವ್ರು ಈ ರೀತಿ ಮಾಡ್ತಾರೆ ಈ ಕಲೆ ಇಲ್ಲ ಅವ್ರಿಂದಾಗ ಕಲೆ ಇದೆ ಅವ್ರೇನಾದ್ರು ಇಲ್ಲದೆ ಇದ್ರೆ ಈ ಕಲೆ ಎಲ್ಲಿ ಹೋಗುತ್ತೆ ಇಂಥವ್ರಿಗೆ ಪದ್ಮಭೂಷಣ ಪದ್ಮ ವಿಭೂಷಣ ಅಂತ ಹೇಳ್ತಾರಲ್ಲ ಯಾರ್ಯಾರು ಕೊಡ್ತಾರಲ್ಲ ಇಂಥವ್ರು ಕೊಡ್ಬೇಕು ಅದನ್ನೆಲ್ಲ ಈ ಕಲೆಗಳ್ ಕೊಡ್ಬೇಕು ಬೇರೆ ಯಾರು ಕೊಡೋದಲ್ಲ ಯಾರೋ ಬೆತ್ತೊಬ್ಬ ಶ್ರೀಮಂತರು ಅವರೇನೋ ಇದು ಮಾಡಿದಾರೆ ಅಂತವ್ರಿಗೆ ಇವ್ರು ಕೊಡ್ಬೇಕು ಇಂಥ ಕಲೆಗಾರರು ಕೊಡ್ಬೇಕು ಯಾಕಂದ್ರೆ ಒಂದು ಕಲೆ ಅನ್ನೋದು ಒಂದು ಜೀವ ಆ ಜೀವನ ಒಂದ್ಸಲ ಕಟ್ ಮಾಡ್ಬಿಟ್ರೆ ಒಂದು ಮರನ ಕಟ್ ಮಾಡ್ಬಿಟ್ರೆ ಹೋಯ್ತು ಮರ ಅನ್ಕೊಳ್ತೀವಿ ಆದ್ರೆ ಈ ಮರಕ್ಕೆ ಬೇಕಂದ್ರೆ ಕಸಿ ಮಾಡ್ಕೋಬಹುದು ಅಂದ್ರೆ ಈ ಕಲೆಗೆ ಕಸಿ ಮಾಡಕ್ಕೆ ಆಗೋದಿಲ್ಲ ಇವರಿಂದ ಇನ್ನೊಬ್ರು ಟ್ರಾನ್ಸ್ಫರ್ ಆಗುವಾಗ ಮಾತ್ರ ಆದ್ರೆ ಕಸಿ ಇನ್ನೊಬ್ರು ನೋಡಿ ಕಳಿತೀವಿ ಅಂದ್ರೆ ಆಗೋದಿಲ್ಲ ಅವ್ರ ಜೊತೆ ಕಳಿಬೇಕು ಇಂತ ಕಲೆಗಳು ಅನೇಕ ಕಲೆಗಳಿದ್ದಾವೆ ಈ ಕಲೆಗಳನ್ನ ನಾ ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ ನಾನು ಇದನ್ನ ಮಾತಾಡಿದ ಸಂದರ್ಭದಲ್ಲಿ ಹೇಳ್ತೀವಿ ನಾವು ಆ ರೀತಿಯಲ್ಲಿ ಅದು ಕೋಲಾರ ಜಿಲ್ಲೆಯಲ್ಲಿ ಒಂದು ವಿಪರೀತವಾದಂತ ಒಂದು ಕಲೆ ಇದೆ ಕೋಲಾರ ಜಿಲ್ಲೆಯಲ್ಲಿ ಬೆಟ್ಟ ಗುಡ್ಡಗಳು ದೇವಸ್ಥಾನಗಳು ಈ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂಥದ್ದು ನಮ್ಮ ಸಿ ಎನ್ ಆರ್ ರಾವ್ ಅವರು ಕುವೆಂಪು ಅವರು ಮಾಸ್ತಿ ವೆಂಕಟೇಶ ಅಯ್ಯಂಗ್ ಅವರು ಎಂ ವಿ ಕೃಷ್ಣಪ್ಪನವರು ಲತೀಫ್ ಸಾಬ್ ಅವರು ಚೆನ್ನೈನವರು ಇಂಥ ಡಿ ವಿ ಗುಂಡಪ್ಪನವರು ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಈ ಈ ಜಿಲ್ಲೆಯಲ್ಲಿ ಊಟಿ ಜಿಲ್ಲೆಯಲ್ಲಿ ಬೆಳೆದು ಈ ದೇಶಕ್ಕೆ ನಾವು ಸಿಲ್ಕು ಮಿಲ್ಕು ಗೋಲ್ಡು ಎಲ್ಲವನ್ನು ಕೊಟ್ಟಿರುವಂತ ದೇಶ ದೇಶದಲ್ಲಿ ಈ ಕರ್ನಾಟಕ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆ ಒಂದು ಅತಿ ಮುಖ್ಯವಾದಂತ ಒಂದು ಜಿಲ್ಲೆಯಾಗಿರುತ್ತೆ ಆದ್ರೆ ಕೋಲಾರ ಅಂತ ಹೇಳಿದ್ರೆ ಹೋರಾಟಕ್ಕೆ ವಿದ್ಯಾವಂತರಿಗೆ ಲಾಯನಿಗಳಿಗೆ ರಾಜಕಾರಣಿಗಳಿಗೆ ಜೇನಿನ ಗೂಡಿದ್ದಂಗೆ ಕೋಲಾರ ಜೇನಿನ ಕೂಡ ಎಷ್ಟು ಸೈಲೆಂಟ್ ಆಗಿರುತ್ತೆ ಕೋಲಾರ ಜಿಲ್ಲೆಯವರು ಅಷ್ಟು ಸೈಲೆಂಟು ಈ ಕಲೆಗಳು ಹೋರಾಟಕ್ಕೆ ಬಂದಾಗ ಜೇನು ಎಂದು ಆಚೆ ಬಂದ್ರೆ ಏನ್ ಮಾಡುತ್ತೆ ಆ ತರ ಹೋರಾಟಕ್ಕೆ ಸ್ಟ್ರಾಂಗ್ ಆದಂತ ಒಂದು ಜಿಲ್ಲೆ ಯಾರೇ ಅದು ಕೋಲಾರ ಜಿಲ್ಲೆ ಇವತ್ತು ನಾನು ಒಂದೇ ಒಂದು ನಮ್ಮ ಶಿವರಾಜನ ಹೇಳ್ಬೋದು ಸರ್ ಈ ತರ ಕಲಾವಿದರು ಇದರಲ್ಲ ಇಲ್ಲ ಇವರೆಲ್ಲ ಯಾಕೆ ನಮ್ಮ ಸರ್ಕಾರದ ಎಂಪ್ಲಾಯ್ಸ್ ಆಗಿ ಮಾಡ್ಕೋಬಾರ ಇಂಥವ್ರೆಲ್ಲ ಎಂಪ್ಲಾಯ್ಸ್ ಮಾಡ್ಕೋಬೇಕು ಸರ್ ಯಾರ್ಯಾರು ಮಾಡ್ತೀವಿ ಸರ್ಕಾರಿ ಎಂಪ್ಲೈಸ್ ಮಾಡಿ ಡೈಲಿ ನಿಮ್ ಕೆಲಸ ಇದೆ ಸರ್ಕಾರ ಹೋಗ್ಬಿಟ್ಟಿದ್ವಿ ಎಲ್ಲೆಲ್ಲ ಕಲೆಗಳಾಗ್ತಾ ಇದ್ವು ಎಲ್ಲೆಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಾ ಇದ್ದೋ ಯಾವ ಊರಲ್ಲಿ ಹಬ್ಬ ಆಗ್ತಾ ಇದೋ ಆ ಊರಿಗೆ ಹೋಗ್ಬೇಕು ನಿನ್ನ ಕಲೆಯನ್ನ ಅಲ್ಲಿ ಪ್ರದರ್ಶನ ಮಾಡಬೇಕು ಇಂಥವರು ಸರ್ಕಾರಿ ನೌಕರು ಇಂಥವ್ರು ಸರ್ಕಾರಿ ಎಂಪ್ಲಾಯ್ ಅಂತ ಮಾಡ್ಕೋಬೇಕಾಗ್ತದೆ ಇಂಥ ಕಲೆಗಳು ತಂಬೆ ಹೊಡಿಯೋ ಅವಾಗ ನಾವು ಐಬಿತ್ರ ಬರ್ತದೆ ಅದ ಯಾರು ತಪ್ಪೆ ಹೊಡಿತಾ ಇದ್ರಪ್ಪ ಹುಡುಗರು ಅವ್ನ ತಲೆ ಯಾವ ಕಡೆ ಹೋಗ್ತಾ ಇದ್ವು ಕಾವು ಅಷ್ಟು ಅಷ್ಟು ಫಾಸ್ಟ್ ಆಗಿ ಅಷ್ಟು ಕ್ಲೀನ್ ಆಗಿ ತಂಬೆ ಹೊಡ್ಕೊಂಡು ಹೋಗ್ತಾ ಇದೆ ಖುಷಿ ಆಯ್ತು ನಮಗ್ ನೋಡಿ ನಾನು ನಮ್ಮ ಮುನಾಜಿಗ್ ಹೇಳಿದೆ ಅಲ್ಲಿ ತಂಬೆ ನೋಡಪ್ಪ ಹೇಳಿದೆ ನಾನು ಆ ಆ ಕಲೆಗಳನ್ನ ನಾವು ಮರಿಬಾರ್ದು ಕಲೆ ಹೆಂಗೆ ಅಂದ್ರೆ ನಾನು ತಂದೆ ತಾಯಿ ಇದ್ದಂಗೆ ಅದರಿಂದ ಇವತ್ತು ಕಲೆಯನ್ನ ನೋಡವರು ವೀಕ್ಷಣೆ ಮಾಡೋರು ನಾವೆಲ್ಲ ವೇದಿಕೆ ಮೇಲೆ ಇದ್ದೀವಿ ಆ ಕಲೆಯನ್ನ ತೋರಿಸೋರು ಅವ್ರು ಇನ್ನೂ ಮನೆಗಳಲ್ಲಿ ಇದ್ರೆ ಆಚೆ ಬಂದಿಲ್ಲ ಇನ್ನೂ ಆಚೆ ಬರ್ಬೇಕಂತೆ ಅವರು ಈ ಕೋಲಾರ ಜಿಲ್ಲೆ ಕಲೆಗಳಿಗೆ ಅಂದ್ರೆ ಒಂಥರ ಈ ಸಂಸ್ಕೃತಿ ಇಲಾಖೆ ವತಿಯಿಂದ ನಾನು ಹೇಳೋದಿಷ್ಟೇ ಈ ಕಲೆಗಳಿಗೆ ಕೋಲಾರ ಜಿಲ್ಲೆ ಒಂದು ಬೆಟ್ಟ ಇದ್ದಂಗೆ ಇದೆ ಈ ಕೋಲಾರ ಜಿಲ್ಲೆ ಬೆಟ್ಟವನ್ನ ಚದರಬಾರದು ಬೆಟ್ಟದ ಒಳಗಡೆ ಇನ್ನಷ್ಟು ಅಷ್ಟು ಆ ಬೆಟ್ಟದನ್ನ ದೊಡ್ಡದು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ ಖಂಡಿತವಾಗ್ಲು ಅವೆಲ್ಲರೂ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮ ಮಾಡೋಣ ಮುಂದಕ್ಕೆ ಇನ್ನ ಇತ್ತು ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋಣ ಆಮೇಲೆ ಇವತ್ತು ಕಲೆಯನ್ನು ಕಲೆಯನ್ನ ಆ ತಾತಾಗೆ ನಮ್ ಕಡೆಯಿಂದ ಏನಾದ್ರು ಸಹಾಯ ಬೇಕಂದ್ರೆ ನಾನು ಏನ್ ಸಹಾಯ ಮಾಡಕ್ ನಾನು ಸಿದ್ಧವಾಗಿದ್ದೀನಿ ಏನ್ ಸಹಾಯ ಮಾಡಬೇಕು ಅಂತ ನಾವು ಗೊತ್ತಿ ಅವ್ರು ಏನು ಅವ್ರು ಏನಾದ್ರೆ ಅದನ್ನ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಖಂಡಿತವಾಗ್ಲಿಂತ ಕಲೆಗಳಿಂದ ಮುಂದುವರಿಲಿ ಇದೆಲ್ಲ ಚೆನ್ನಾಗಿರ್ಲಿ ಇಂತ ಕಲೆಗಳನ್ನ ಅಷ್ಟು ಜನ ಸರ್ಕಾರಿ ಎಂಪ್ಲಾಯ್ಸ್ ತಗೊಂಡು ತುಂಬಾ ಒಳ್ಳೇದು ಯಾಕಂದ್ರೆ ಪರ್ಮನೆಂಟ್ ಇರ್ತಾರೆ ಎಲ್ಲಿ ಬೇಕು ಹೋಗೋದಕ್ಕೆ ಈ ಕಲೆಗಳನ್ನ ತೋರಿಸಿ ಈ ಕಲೆಗಳನ್ನ ಸಾಯಿಸದೆ ಪ್ರಾಣದಿಂದ ಮುಂದುವರ್ಕೊಂಡು ಹೋಗ್ಬೇಕಂದ್ರೆ ಇಂಥವನ್ನ ಸರ್ಕಾರಿ ಸರ್ಕಾರಿ ಎಂಪ್ಲಾಯ್ಸ್ ಆಗಿ ನಾವು ತಗೋಬೇಕಾಗ್ತದೆ ಖಂಡಿತವಾಗ್ಲು ಇಂಥ ಕಲೆಗಳು ಇದೆಲ್ಲ ತುಂಬಾ ಬೇಕಾಗಿದೆ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಾವು ಮರೀದೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಮುಂದುವರ್ಸಕ್ಕೆ ಎಲ್ಲರ ಸಹಕಾರ ಬೆಂಬಲವೆಲ್ಲ ಬೇಕಾಗುತ್ತೆ ಅದ್ರಲ್ಲಿ ಇದಂತ ನನಗೊಂದು ಈ ದಲಿತ ಉತ್ಸವ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಯಾಕಂದ್ರೆ ಅಷ್ಟೊಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮ ಅತಿ ಮುಖ್ಯವಾಗಿ ಇವತ್ತು ನಮ್ಮ ಧನ್ಯವಾದಗಳು ಟೋನ್ ಎಲ್ಲ ಕ್ಲೀನ್ ಮಾಡಿದ್ದಾರೆ ಟೋನ್ ಎಲ್ಲ ಒರಿಸಿದ್ದಾರೆ ಟೋನ್ ಎಲ್ಲ ಹಾಕಿದ್ದಾರೆ ಟೋನ್ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡಿ ನಮ್ಮ ಪೌರ ಕಾರ್ಮಿಕರು ನಗರಸಭೆಯವರೆಗೂ ನಾವು ಧನ್ಯವಾದಗಳು ಹೇಳಿ ಇವತ್ತು ಈ ಕಾರ್ಯಕ್ರಮ ತುಂಬಾ ಉತ್ತಮವಾದಂತ ಕಾರ್ಯಕ್ರಮ ಎಲ್ಲ ಕಲೆಗಾರರು ಕರ್ನಾಟಕ ರಾಜ್ಯದಿಂದ ಎಲ್ಲ ಬಂದಿದ್ದಾರೆ ನೀವೆಲ್ಲ ಎಷ್ಟು ದೂರದಿಂದ ಬಂದಿವಿ ನಿಮ್ಮೆಲ್ಲರಿಗೂ ಧನ್ಯವಾದ ಎಲ್ಲ ಹೇಳ್ತೀನಿ ಆಮೇಲೆ ಲಾಸ್ಟ್ ಆಗಿ ಇನ್ನೊಂದು ನಮ್ಮ ಶಿವರಾಜಣ್ಣ ಅವರು ಹೇಳಿದ್ರು ಕೆ ಸಿ ವಿ ಎಲ್ ವಿ ನೀರಿನ ಬಗ್ಗೆ ಮಾತಾಡ ಕೆ ಸಿ ಎಲ್ ವಿ ನೀರನ್ನ ಪ್ರಾಜೆಕ್ಟ್ ತಗೊಂಡೋದಾಗ ಈ ಪ್ರಾಜೆಕ್ಟ್ ಮಾಡಕ್ ಆಗುತ್ತಾ ಏನು ಇದು ಗಲೀಜು ನೀರು ಅಂತ ಇದಾರೆ ಹೆಂಗೆ ಏನು ಆದ್ರೂ ಇದ್ರ ಬಗ್ಗೆ ನಾನು ಹೋಗಪ್ಪ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಗಿದ್ವಿ ಅವತ್ತಿದ್ದಂತ ಶಾಸಕರು ಎಲ್ಲರೂ ಹೋಗಿದ್ವಿ ಹೇಳಿದಾಗ ಇದನ್ನ ನಾನು ಚೆಕ್ ಮಾಡ್ತೀನಿ ಅಂದ್ರೆ ಮಾತ್ರ ಅವರು ನಾನು ಇದನ್ನ ಆಗೋದಿಲ್ಲ ನೋಡಲ್ಲ ಅಂತೇನಿಲ್ಲ ಆವತ್ತು ಚೆಕ್ ಮಾಡಿ ಅವರು ಎಷ್ಟೊಂದು ಮೀಟಿಂಗ್ಸ್ ಮಾಡಿ ನಾವೆಲ್ಲರೂ ಜೊತೆಗಿದ್ದು ಮಾಡಿ ಬಂದ ಎಂಐ ಇಲಾಖೆಯಲ್ಲಿ ಮೊದಲು ಅತಿ ದೊಡ್ಡ ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಕೆ ಸಿ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಂದ್ರೆ ಅವ್ರ ಇಲಾಖೆಯಲ್ಲಿ ದೊಡ್ಡ ಪ್ರಾಜೆಕ್ಟ್ ಇಷ್ಟು ಸಾಹಸ ಬಂದಾಗ ಇವತ್ತಿಂದ ಲೆಕ್ಕ ಮಾಡ್ಕೊಳ್ಳಿ ಆ ಇಲಾಖೆ ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಅದೇ ಫಸ್ಟ್ ಪ್ರಾಜೆಕ್ಟ್ ಏನ್ ಸರ್ ಕರೆಕ್ಟ್ ಆಗಿಲ್ಲ ಸರ್ ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಅದೇ ಪ್ರಾಜೆಕ್ಟ್ ಅವರೇ ಬಂದು ಇನ್ನೊಂದೆಷ್ಟು ಮಾಡಿದ್ರು ಅವತ್ತು ತುಂಬಾ ಇದನ್ನೆಲ್ಲ ಮಾಡಿದ್ವಿ ಇವತ್ತು ಅದು ಇರೋದ್ರಿಂದ ನಮ್ಮ ಕೆರೆ ಗುಂಟೆಗಳಲ್ಲಿ ನೀರು ರೀಚಾರ್ಜ್ ಆಗಿ ಬೋರ್ಗಳಲ್ಲಿ ಬಿಟ್ಟು ಜನ ನೀರು ಕುಡಿಯೋದಾಗ್ಬೋದು ಹಸುಗಳಿಗೆ ಕರುಗಳಿಗೆ ಕುರಿಗಳಿಗೆ ಇದಕ್ಕೆ ಓಲೇದಾಗಿ ಸರ್ ಓಲಾರ್ ಜನ ಯಾವತ್ತು ನಿಮ್ಗೆ ಋಣ ಚಿರು ಋಣಿಯಾಗಿರ್ತೀವಿ ನಾವೆಲ್ಲರೂ ನಿಮ್ಮೆಲ್ಲರ ನೀವು ಯಾವತ್ತೂ ನಿಮ್ಮನ್ನು ನೆನೆಸ್ಕೊಡ್ತಾ ಇರ್ತೀವಿ ಕೆ ಸಿ ವೆಲ್ಯೂ ನೀರು ಜನ ಹೇಳ್ತಾರೆ ತರ್ಡ್ ಡೇಸ್ ಟ್ರೀಟ್ಮೆಂಟ್ ಅಂತರ್ಡ್ ಡೇ ಟ್ರೀಟ್ಮೆಂಟ್ ಅಂತ ಅದು ಕುಡಿಯೋ ನೀರು ನಾವು ಕುಡಿಯೋ ಕೇಳ್ತಾ ಇಲ್ಲ ಎಷ್ಟು ಕೊಡ್ತಾ ಇದ್ದೀರಾ ನೀವು ಅದನ್ನ ನಾನು ಅಷ್ಟೇ ಕೊಡ್ತೀನಿ ಒಂದು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾಗಿ ಅವರು ಈ ಒಂದು ಒಂದು ಕಲೆಯನ್ನ ಮರಿಬಾರ್ದು ಕಲೆಯನ್ನ ಜ್ಞಾಪಕ ಇಟ್ಕೊಳ್ಳಿ ಕಲೆಯನ್ನ ಉಳಿಸಿ ಕಲೆಯನ್ನ ಬೆಳೆಸಿ ಕಲೆಗೆ ಪ್ರೋತ್ಸಾಹಿಸಿ ಅಂತೇಳಿ ಇವತ್ತು ನಮಗೇನು ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯಿಂದ ನಮ್ಗೆ ಇವತ್ತು ಈ ಕಾರ್ಯಕ್ರಮ ಜನಪರ ಉತ್ಸವವನ್ನು ಹಮ್ಮಿಕೊಂಡಿದ್ದೀವಿ ಇದೆಲ್ಲರಿಗೂ ಎಲ್ಲ ಸಂಘಟನೆಗಳು ಎಲ್ಲ ಎಲ್ಲ ಸಂಘಟನೆ ಎಲ್ಲ ಹೋರಾಟಗಾರರು ಎಲ್ಲರೂ ಇದ್ರ ಬಗ್ಗೆ ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟು ಒಳ್ಳೆ ಇದು ಮಾಡಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಅದೇ ರೀತಿ ಏನು ಇವತ್ತು ತಾತ ಈ ಒಂದು ಕಲೆಯನ್ನು ತೋರಿಸಿದರೆ ಅವರು ನಾವೇನೋ ಇವತ್ತು ಅವರು ಏನೋ ಒಂದು ನಮ್ಮ ಪ್ರೀತಿಗೋಸ್ಕರ ಏನೋ ಇಪ್ಪತ್ ಸಾವಿರ ಐವತ್ ಸಾವಿರ ಕೊಟ್ಟಿರ್ಬೋದು ಆದ್ರೆ ಆ ತಾತಾಗ ಏನ್ ಸಪೋರ್ಟ್ ಬೇಕೋ ನನ್ನಿಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜೊತೆ ನಾನು ಯಾವತ್ತೂ ಇದ್ದೇ ಇರ್ತೀನಿ ಅಂತ ಹೇಳಿದ ಇವತ್ತು ನಾನು ಅವಕಾಶ ಮಾಡಿಕೊಟ್ಟ ನಮ್ಮ ಸುರಾಜನ ಹಾಗೂ ನಮ್ಮ ಸುರೇಶ್ ಅಣ್ಣಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ